ಅಯ್ಯೋ, ಈ ಇವಳು ಬೇರೆ ಹಗ್ಲೆಲ್ಲ ಫೋನ್ ಮಾಡ್ತಾ ಇದ್ದಾಳೆ. ಈ ಸುನಂದ ಇವಳು ಬೇರೆ ಯಾಕೋ ರೀ ಎಲ್ಲೋ ಹೋಗೋಣ ಎಲ್ಲೋ ಹೋಗೋಣ ಅಂತ ಹೇಳ್ತಾ ಇದ್ದಾಳೆ. ಈ ಯಾಕೆ ಈ ಹೋಗಿ ಬರೋಣ ಮಾತಾಡೋಣ ಅಂದರೆ ಇವಳು ಇದ್ದಾಳಲ್ಲ, ಮಾತಾಡೋಕ್ಕಾಗ್ತಾ ಇಲ್ವಲ್ಲ. ಹೆಂಗೆ ಮಾತಾಡೋದು, ಹೆಂಗೆ ಮಾತಾಡೋದು? ಇವಳಿಗೆ ಹೇಳ್ತೀನಿ ಆಮೇಲೆ ಹೋಗಿ ಬರೋಣ ಬಿಡು ಅಂತ. ಫಸ್ಟ್ ಹೊರಗೆ ಹೋಗ್ಬಿಟ್ಟು ಸುನಂದ ಯಾಕೆ ಫೋನ್ ಮಾಡ್ತಾ ಇದ್ದಾಳೆ ಅಂತೇಳಿ ಅವಳ ಹತ್ರ ಮಾತಾಡ್ಕೊಂಡು ಬರಬೇಕು. ವೇದ, ವೇದ.
ಏನ್ರಿ, ಏನು ನಿಮ್ಗಳು ಅವಾಗಿಂದ ಏನೋ ಆತರ ಆಡ್ತಾ ಇದ್ದೀರಾ? ಒಂದು 5 ನಿಮಿಷ ಇರ್ರಿ. ನಾನು ಹೊರಗೆ ಹೋಗಿ ಹಿಂಗೇನೆ ಬೇಜಾರಲ್ಲ, ಅದಕ್ಕೇನೆ ಒಂಥರ ಏನೋ ಪಾನಿಪುರಿನೋ ಗೋಬಿನೋ ತಿನ್ಕೊಂಬರೋಣ ಇಬ್ರು ಜೊತೆಗೆ ಹೋಗಿ ಅಂತ ಹೇಳಿ ಏನೋ ಹೋಗೋಣ ಅಂತಂದರೆ ಅವಾಗಿಂದನೂ ಏನು ಹಂಗೇನೆ ಎಲ್ಲಿಗೋ ಹೋಗ್ಬೇಕು ಎಲ್ಲೋ ಹೋಗ್ಬೇಕು ಅಂತಿದ್ರೆ ಎಲ್ಲಿಗೆ ಹೋಗ್ಬೇಕು? ಯಾಕೆ ಅಷ್ಟೊಂದು ಅರ್ಜೆಂಟ್ ಏನು ಕೆಲಸ ಐತೆ ನಿಮಗೆ? ಏನಂತ ಕೆಲಸ? ಯಾಕೆ ಆ ಥರ ಆಡ್ತಾ ಇದ್ದೀರಾ? ಯಾರ್ದದ್ ಫೋನು ಅವಾಗಿಂದನೂ ಬರ್ತಾ ಐತೆ? ಏನು ಮೇಲೆ ಮೇಲೆ ಫೋನ್ ನಿಮಗೆ? ಯಾರ್ರಿ ಮಾತಾಡ್ರಿ, ಅದ್ಯಾರು?
ಏ ಅದು ಯಾರೋ ನನ್ನ ಫ್ರೆಂಡ್, ಅವರು ಏನೋ ಮಾತಾಡಬೇಕು ಅಂದ, ಅದಕ್ಕೆ ಮಾಡ್ತಾ ಇದ್ದಾನೆ. ತಡಿ ಹೇಳ್ತೀನಿ, ಆಮೇಲೆ ಮಾಡ್ತೀನಿ ಅಂತ ಹೇಳಿ. ಹಲೋ ಹಲೋ ಹಲೋ, ಏನು ಮಹೇಶ, ಏನು ಮಾತಾಡಬೇಕು? ಎಲ್ಲಿದೆಯಾ? ಏನು ಮಾಡ್ತಾ ಇದೆಯೋ?
ಮಲ್ಲು, ನಾನು ಸುನಂದ ಮಾತಾಡ್ತಾ ಇದ್ದೀನಿ. ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ತಡಿಯೋ, ಇಲ್ಲೆಲ್ಲೆಲ್ಲೋ ಇದ್ದೆ ಕಣೋ, ಆಮೇಲೆ ಮಾಡ್ತೀನಿ ತಡಿಯೋ, ಆಮೇಲೆ ಮಾಡ್ತೀನಿ ತಡಿಯೋ. ನಮ್ಮ ಮನೆಗಿದ್ದೆ, ಸ್ವಲ್ಪ ಬಿಜಿ ಇದ್ದೆ, ಹೊರಗಡೆ ಬಂದು ಮಾತಾಡ್ತೀನಿ ತಡಿಯೋ.
ಸರಿ ಆಯಿತು. ಯಾರು ಅವಾಗಿಂದ ಫೋನ್ ಮಾಡ್ತಾ ಇದ್ದಾರೆ? ಏನು ಮೇಲೆ ಮೇಲೆ ಫೋನ್ ಬರ್ತಾ ಇದ್ದಾವೆ ರೀ? ಫೋನಲ್ಲಿ ಆಫ್ ಮಾಡಿಟ್ಟು ಬನ್ನಿ ಹೋಗೋಣ. ನಾನು ಗೋಬಿನೂ ಮತ್ತು ಪಾನಿಪುರಿ ಈ ಥರ ಎಲ್ಲ ತಿನ್ಕೊಂಬರ್ಬೇಕು. ಏನೋ ಒಂಥರ ಚಳಿ ಚಳಿ ಆಗೋದಕ್ಕೆ ಒಂಥರ ಏನೋ ಒಂದು ದಿವಸ ಹೊರಗೆ ಏನೋ ತಿಂಗ್ಳಿಗೆ ಒಂದು ಸತಿ ಹಿಂಗೆ ಹೊರಗಡೆ ಹೋಗಿ ಹಿಂಗೇನಾದರೂ ತಿನ್ಕೊಂಬಂದರೆ ಸ್ವಲ್ಪ ಮನಸ್ಸಿಗೆ ಎಷ್ಟೋ ಸಮಾಧಾನ ಆದಂಗೆ ಆಗುತ್ತೆ. ಬನ್ನಿರಿ ಹೋಗೋಣ, ಬನ್ನಿರಿ ಹೋಗೋಣ.
ಸರಿ ಆಯಿತು, ರೆಡಿಯಾಗಿ ಹೋಗು, ಬರ್ತೀನಿ, ಇಲ್ಲಿ ಹೊರಗಡೆ ನಿಂತಿರ್ತೀನಿ, ಹೋಗು ರೆಡಿ ಹೋಗು.
ಯಾಕೆ ಇವರು ಹಿಂಗೆ ಆಡ್ತಾ ಇದ್ದಾರಲ್ಲ? ಹಾಂ, ಫೋನ್ ಬರ್ತಾ ಇದ್ದಾವೆ ಮೇಲೆ ಮೇಲೇ. ಎಂತನೂ ಈ ರೀತಿ ಆಡ್ತಾ ಇರಲಿಲ್ಲ, ಯಾಕೋ ಒಂಥರ ಆಡ್ತಾ ಇದ್ದಾರೆ ಇವಾಗ ಇತ್ತೀಚೆಗೆ ಇತ್ತೀಚೆಗೆ. ನಿನ್ನ ಫೋನೇ ನನ್ನ ಕೈ ಕೊಡೋ ಆಗಿಲ್ಲ, ಹಂಗೆ ಆಡ್ತಾ ಇದ್ದಾರೆ. ಯಾಕೆ ಕೊಡ್ರಿ ನೋಡೋಣ ಅಂದ್ರೂ ಕೊಡಲ್ಲ, ಆ ಥರ ಆಡ್ತಾ ಇದ್ದಾರೆ. ಯಾಕೆ?
ಹಲೋ ಹಲೋ, ಒಳಗಡೆ ಇದ್ದೆ, ಅದಕ್ಕೆ ಆ ರೀತಿ ಹೇಳಿದೆ. ಅವಳು ಬೇರೆ ಇದ್ಲಾ ನಮ್ಮ ವೇದು, ಅದಕ್ಕೆ ಆ ರೀತಿ ಮಾತಾಡಿದೆ ಅಷ್ಟೆ. ಹ್ಞೂ ಹ್ಞೂ ಅದೇ ಒಳಗಡೆ ಇದ್ದಾಗ ಆ ರೀತಿ ನಾನು ಅವಾಗ ಅದೇ ರೀತಿ ಮಾತಾಡೋದು. ಅದು ಆ ಥರ ಹೇಳ್ದಂಗೆ ನೀನು ಅರ್ಥ ಮಾಡ್ಕೋಬೇಕು, ಯಾರು ಇದ್ದಾರೆ ಅದಕ್ಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ.
ಅಲ್ಲ ಮಲು, ನೀರು ಬೀಳಲೇ ಇಲ್ಲ, ಎಷ್ಟು ಬೇಜಾರಾಯಿತು ಗೊತ್ತಾ? ನನಗಂತೂ ತುಂಬಾ ಬೇಜಾರಾಯಿತು. ಮನೆ ಹತ್ರ ಬಂದು ತುಂಬ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಅದಕ್ಕೆ ನಿನ್ನ ಜೊತೆ ಮಾತಾಡೋಣ ಅಂತೇಳಿ ಫೋನ್ ಮಾಡಿದೆ. ಈ ಎಷ್ಟೇ ಕೊರೆಸಿದ್ರು ನೀರು ಒಂದು ದನಿ ನೀರಿಲ್ಲ ಗೊತ್ತಾ? 1000 ಅಡಿ ಕೊರೆಸಿದ್ವಿ. ನೀನು ಕೊಟ್ಟಿರೋ ದುಡ್ಡು 2 ಲಕ್ಷ ದುಡ್ಡು ಅವ್ರಿಗೆ ಕೊಟ್ವಿ ಎಲ್ಲನ. 1 ರೂಪಾಯಿ ಉಳಿಲಿಲ್ಲ ಮಲ್ಲು, 1 ರೂಪಾಯಿ ಉಳಿಲಿಲ್ಲ. ಯಾಕೋ ನೀರೇ ಬರಲಿಲ್ಲ, ಏನೇ ಅಂದರೂ ನೀರು ಬರಲಿಲ್ಲ, ಏನು ಮಾಡಲಿ?
ಯಾರ ಜೊತೆಗೆ ಮಾತಾಡ್ತಾ ಇದ್ದಾರೆ ಇವರು? ಯಾಕೋ ಮಾತಾಡ್ತಾ ಇದ್ದಾರಲ್ಲ.
ಅಯ್ಯೋ ಬಿಟ್ಟಾಕು, ಇನ್ನೇನು ಮಾಡೋಕ್ಕಾಗುತ್ತೆ, ಅದೆಲ್ಲ ಸಹಜ. ಹ್ಞೂ, ಯಾರೂ ಕಂಡಿರಲ್ಲ, ಅದೆಲ್ಲ ಮುಂಚೆಗೆ ಗೊತ್ತಾಗಿದ್ರೆ ಯಾರೂ ಹಾಕಿಸ್ತಾನೆ ಇರಲಿಲ್ಲ ಬಿಡು. ಹ್ಞೂ, ಹೋದ್ರು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನೊಂದ್ಸತಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಕ್ಕಾಗುತ್ತೆ, ಬೇಜಾರಾಗ್ಬಿಡ ಬಿಡತ್ಲಾಗೆ. ಹ್ಞೂ, ಬೋರ್ ಹಾಕ್ಸಿದ್ರೆ ಹಂಗೆ.
ಅಲ್ಲ, ಬೋರ್ ವಿಷಯ ಏನೋ ಮಾತಾಡ್ತಾ ಇದ್ದಾರೆ. ಬೋರ್ ವಿಷಯ ಅಂತಂದರೆ ಯಾರೋ ಗಂಡು ಮಕ್ಕಳು ಮಾಡಿರ್ಬೇಕು ಸಾಮಾನ್ಯ. ಯಾರೋ ಬೋರ್ ಹಾಕ್ಸಿದ್ರೇನ ನೀರು ಬೀಳಲಿಲ್ಲ ಅಂತೇಳಿ ಯಾರೋ ಮಾಡಿರಬೇಕು. ಅದಕ್ಕೆ ಮಾತಾಡ್ತಾ ಇದ್ದಾರೆ. ಯಾರೋ ಗೊತ್ತಾಗ್ತಾ ಇಲ್ಲ, ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕೋ ಅಂತ ಇತ್ತೀಚೆಗೆ ಯಾಕೋ ನಮ್ಮ ಮನೆಯವರು ಒಂಥರ ಆಡ್ತಾ ಇದ್ದಾರೆ. ನನಗೆ ಅವರು ಬದಲಾವಣೆ, ಅವ್ರ ಮಾತುಗಳು, ಅವ್ರ ನೋಟ, ಅವ್ರು ಏನೋ ಒಂಥರ ಇತ್ತೀಚೆಗೆ ಅಲ್ಲೇನೋ ಗೊತ್ತಾಗ್ಬಿಡುತ್ತೆ. ಯಾರಿಗೇ ಆಗಲಿ ಅಬ್ಸರ್ವ್ ಮಾಡಿದರೆ ಅದೆಲ್ಲ ಗೊತ್ತಾಗ್ಬಿಡುತ್ತೆ. ಅವ್ರು ಮುಂಚೆ ಯಾವ ಥರ ಇದ್ದರು, ಈಗ ಯಾವ ಥರ ಇದ್ದಾರೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲನ. ಅಲ್ಲ ಸುಮ್ಮನೆ ನೋಡಪ್ಪ, ನಾನಂತೂ ನೀರು ಬೀಳ್ತವೆ ಅಂತ ತುಂಬ ಆಸೆಗಿದ್ನಲ್ಲ, ಒಂಥರ ಅಳು ಬಂದಂಗಾಯ್ತು ಗೊತ್ತಾ. ನಿಜ ನೆನೆಸ್ಕೊಂಡ್ರೆ ನನಗೆ ಅಳು ಬಂದಂಗೆ ಆಗ್ತೈತೆ ಮಲ್ಲು. ಏನು ಮಾಡೋದು ನನಗೆ? ನಿನ್ನ ಸಪೋರ್ಟೇನೆ, ನೀನೇ ನನ್ನ ಕೈ ಇಡಬೇಕು, ನೀನೇ ನೋಡ್ಕೋಬೇಕು.
ಸರಿ ಆಯ್ತು ಬಿಡಲ್ಲ, ಏನೋ ಆಗಿದ್ದಾಯಿತು. ಆಗಿರೋದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀಯ, ಇನ್ನು ಮುಂದೆ ಆಗೋದು ನೋಡ್ಕ, ಇನ್ನೇನು ಮಾಡೋದು, ಹೋದ್ರು ಹೋಗುತ್ತೆ ಬಿಡಲ್ಲ ಮಚ್ಚ. ಹ್ಞೂ, ಇವಾಗ ಹಂಗೆ ಕಣೋ, ಬೋರ್ ಹಾಕ್ಸಿದ್ರೆ ಎಲ್ಲೂ ಹಂಗೇನೆ, ನೀರು ಕಡಿಮೆ. ಹ್ಞೂ, 1000 ಅಡಿ ಕೊರಿದ್ರು ಎಷ್ಟೇ ಕೊರಿದ್ರು ಒಂದು ಹನಿ ನೀರು ಬರಲ್ಲ, ಬರೀ ಧೂಳು ಅಂತಾರೆ ಕಣಲ್ಲ ಮಚ್ಚ. ಹ್ಞೂ, ಎಲ್ಲೋದ್ರು ಅದೇ ಹಂಗೆ ಅನಿಸುತ್ತೆ ನನಗೂ.
ಯಾರೋ ಗಂಡು ಮಕ್ಕಳೇ ಇರಬೇಕೇನೋ, ಯಾರೋ ಹೋಗಲ್ಲ ಬರಲ್ಲ ಅಂತ ಮಾತಾಡ್ತಾ ಇದ್ದಾರೆ, ಗಂಡು ಮಕ್ಕಳೇ ಇರ್ಬೇಕು ಅನ್ಸುತ್ತೆ. ನೀನೇ ನಂಗಂತ ಹೇಳ್ತೀಯ, ಯಾಕೆ ಯಾರಾದರೂ ಇದ್ದಾರಲ್ಲ ಪಕ್ಕದಲ್ಲಿ? ಹಾಂ, ಯಾಕೆ ಈ ರೀತಿ ಹೋಗಲ್ಲ ಮಚ್ಚ ಬರಲ್ಲ ಮಚ್ಚ ಅಂತ ಮಾತಾಡ್ತಾ ಇದೆಯಾ?
ಏನಿಲ್ಲ ಕಣ ಮಚ್ಚ, ಸುಮ್ಮನೆ ಹಂಗೆ. ಹ್ಞೂ, ಸುಮ್ಮನೆ ಟೈಮ್ ಪಾಸ್ಗೆ ಹಂಗೆ ನಾನು ನಮ್ಮ ಮನೆಯವರು ಹಿಂಗೆ ಹೊರಗಡೆ ಸುಮ್ಮನೆ ಹಿಂಗೆ ಗೋಬಿನ ಮತ್ತು ಪಾನಿಪುರಿ ಏನಾದರೂ ತಿನ್ಕೊಂಬರೋಣ ಅಂತೇಳಿ ಹೊರಟಿದ್ವಿ. ಮಾಡ್ತೀನಿ, ಅಲ್ಲಿ ಫ್ರೀ ಆದ್ರೆ ಮಾಡ್ತೀನಿ ನಾನೆಲ್ಲನ. ನಾನು ಬರೋಣ ಅಂತ ಅಂದ್ಕೊಂಡೆ ಕಣ ಮಾತಾಡ್ಸೋಕ್ಕೆ, ಆದರೆ ಆಗಲಿಲ್ಲ. ಬರ್ತೀನಿ ಹೇಳಪ್ಪ ಯಾವಾಗಾದರೂ, ಬೇಜಾರಾಗ್ಬಿಡ ಬಿಡೋ. ಹ್ಞೂ, ಬೋರ್ ಹಾಕ್ಸಿದ್ದೀನಿ, ನೀರು ಬೀಳಲಿಲ್ಲ ಅಂತ ಹೇಳಿ ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗುತ್ತೇನೋ. ಹ್ಞೂ, ಅಂಥವೆಲ್ಲ ಎಷ್ಟು ಆಗ್ತಾ ಇರ್ತವೆ, ಅವನ್ನೆಲ್ಲ ಸೈಡಿಗೆ ದಬ್ತಾ ಇರ್ಬೇಕು, ಅವೆಲ್ಲ ಯಾವ ಲೆಕ್ಕ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ನಾನೇನು ಯೋಚನೆ ಮಾಡಲ್ಲಪ್ಪ, ಏ ಬಿಡಪ್ಪ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಒಂದು ಸತಿ ಸ್ವಲ್ಪ ಬೇಜಾರಾಗುತ್ತೆ, ಆದಮೇಲೆ ನಾನು ಅದನ್ನೇ ತಲೆಗೆ ತಗೊಳಕ್ಕೆ ಹೋಗಲ್ಲ. ಹ್ಞೂ, ಸರಿ ಆಯ್ತು ಬಿಡು ಮಚ್ಚ. ಹ್ಞೂ, ನೋಡ್ಕಮ್ಮನ ಮುಂದೆ ಇನ್ನೂ ಯಾರನ್ನ ನೋಡೋಣ, ಒಳ್ಳೆಯವ್ರು ನೋಡಿ ಇನ್ನೊಂದು ಸತಿ ಹಾಕ್ಸೋಕ್ಕಾಗುತ್ತೆ ಬೇಕಾದರೆ. ಇನ್ನೊಂದು ಸತಿ ಟ್ರೈ ಮಾಡೋಣ, ಒಂದೇ ಸತಿಗೆ ಯಾರಿಗೇನು ಆಗಲ್ಲ, ಯಾವುದೇ ಆಗಲಿ ಒಂದೇ ಸತಿಗೆ. ಹ್ಞೂ, ಇನ್ನೊಂದು ಸತಿ ಟ್ರೈ ಮಾಡೋಣ ಬಿಡು.
ಸರಿ ಆಯ್ತು ಹೇಳು. ಹಂಗಾದ್ರೆ ನೀನು ನಿನ್ನ ಹೆಂಡತಿ ಗೋಬಿ ಪಾನಿಪುರಿ ತಿನ್ನಕ್ಕೆ ಹೋಗ್ತಾ ಇದ್ದೀರಾ, ಹಂಗಾದ್ರೆ ನನಗೆ?
<laughs> ಬಾರೋ, ನಿನಗೂ ಕೊಡ್ಸೋಣ ಬಾರಪ್ಪ. ನಾವು ಸುಮ್ಮನೆ ಏನು ಪಾರ್ಟಿ ಇಲ್ಲ ಏನಿಲ್ಲ, ಸುಮ್ಮನೆ ಹೋಗ್ತಾ ಇದ್ವಿ. ಈಗ ಚಳಿ ಬೇರೆ ಅಲ್ಲ, ಗಾಳಿ, ನನ್ನ ಹೆಂಡ್ತಿ ತಿನ್ನಬೇಕು ಅಂತ ಬಯಸಲ್ಲ. ನಾನೇನು ಅಷ್ಟು ಅಂಥವೆಲ್ಲ ಏನು ಬರಲ್ಲ, ಅವಳ ಜೊತೆಗೆ ಹೋದಾಗ ತಿಂತೀನಿ ಅಷ್ಟೇ. ಹ್ಞೂ, ಸರಿ ಆಯ್ತು ಬಿಡಲ್ಲ, ನಿನಗೂ ಕಳ್ಸೋಕ್ಕಾಗುತ್ತೆ ಬಿಡು. ಹ್ಞೂ, ಏನಾದರೂ ಪಾರ್ಟಿ ಮಾಡಿದಾಗ, ದೊಡ್ಡ ಪಾರ್ಟಿ ಮಾಡಿದಾಗ ಏನಾದರೂ ಚೆನ್ನಾಗಿ ಎಲ್ಲನ ಪಾರ್ಸಲ್ ಕಳ್ಸೋಕ್ಕಾಗುತ್ತೆ ಬಿಡು. ಹ್ಞೂ ಹ್ಞೂ, ಸರಿ ಆಯ್ತು ಕಣ, ಹೇಳು. ಹ್ಞೂ, ನೇನಾ?
ಇನ್ನೇನು ಇಲ್ಲಪ್ಪ, ಹೇಳ್ಬೇಕೆಲ್ಲ ನೀವೇ ನೀವೇ ಹೇಳಿದ್ರೆ ಕೇಳ್ತೀವಿ. ಹೆಂಡತಿ ಜೊತೆ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀರಾ, ಹೋಗ್ರಿ. ನನಗೆ ಹೊಟ್ಟೆ ಉರಿತೈತೆ. ಏನು ನಿನ್ನ ಹೆಂಡ್ತಿ ಪಾನಿಪುರಿ ಗೋಬಿ ತಿನ್ನಕ್ಕೆ ಹೋಗ್ತೀವಿ ಅನ್ನೋ ವಿಷಯ ಕೇಳಿ ನನಗಿವಾಗ ತಡ್ಕೊಳಕ್ಕಾಗ್ತಾ ಇಲ್ಲ.
ನಾನು ಹೋಗ್ಬೋದಾಗಿತ್ತಲ್ಲ, ನನಗೆ ಭಾಗ್ಯ ಇಲ್ವೇ ಅನಿಸ್ತೈತೆ. ನನಗೆ ಭಾಗ್ಯ ಇದ್ದಿದ್ರೆ ಚೆನ್ನಾಗಿರೋದಲ್ಲ, ನನಗೆ ಭಾಗ್ಯ ಇಲ್ಲ ಅಲ್ಲ ಅನ್ನಿಸ್ತೈತೆ. ನನಗೆ ಹೊಟ್ಟೆ ಉರಿತೈತೆ. ನೀನು ಯಾಕೆ ಹೇಳಿದೆ ನಾನು ನನ್ನ ಹೆಂಡತಿ ಪಾನಿಪುರಿ ಗೋಬಿ ತಿನ್ನೋದಕ್ಕೆ ಹೊರಟಿದ್ದೀವಿ ಅಂತ?
ಏ, ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗು, ಅದ್ರಾಗ ಏನೈತೆ? ಅದ್ರಾಗ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗೋದ್ರಾಗ ಏನೈತಪ್ಪ? ಹೋಗು ನೀನು. ನಾನು ನನ್ನ ಹೆಂಡ್ತಿ ಅಂತೂ ಚೆನ್ನಾಗೆ ಹೋಗಿ ಬರ್ತೀವಪ್ಪ. ಅವಳಿಗೆ ಏನು ಇಷ್ಟ ಆಗುತ್ತೆ ಅದನ್ನ ಕೊಡಿಸ್ಕೊಂಡು, ಅವಳು ಏನು ಕೇಳ್ತಾಳೆ ಅದನ್ನ ಕೊಡಿಸ್ಕೊಂಡು, ಹಂಗೆ ಇರ್ಬೇಕು ಮಚ್ಚ ಇವಾಗ. ಹೋಗಪ್ಪ ನೀನು ನಿನ್ನ ಹೆಂಡ್ತಿನ ಕೇಳ್ಕೊಂಡು ನೀನು ಒಂದು ಸತಿ ಹೋಗಿ. ಇಲ್ಲ ನಾ ಹಿಂಗೆ ಹೋಗ್ತಾ ಇರ್ಬೇಕು ತಿಂಗ್ಳಿಗೆ ಒಂದು ಸತಿ ಗಂಡ ಹೆಂಡ್ತಿ ನಡುವೆ, ಆವಾಗಲೇ ಮತ್ತೆ ಪ್ರೀತಿ ಅನ್ನೋದು ಜಾಸ್ತಿ ಆಗೋದು. ಹೋಗ್ತಾ ಇರ್ಬೇಕು ತಿಂಗ್ಳಿಗೆ ಒಂದು ಸತಿ ಎರಡು ಸತಿ ಹಿಂಗೆ. ಅಂದರೆ ದಿನ ಒಳ್ಳೇದಲ್ಲ, ತಿಂಗ್ಳಿಗೆ ಒಂದು ಸತಿ ಏನೋ ಏನೋ ಹೊರಗೆ ಹೋಗಿ ತಿನ್ಕೊಂಡು ಬರೋದು ಒಂಥರ ಏನೋ ಒಂಥರ ಖುಷಿ. ಹೊರಗೆ ಹೋಗಿ ಏನಾದರೂ ಹೋಟ್ಲಲ್ಲಿ ಊಟ ಮಾಡ್ಕೊಂಬರೋದು, ಈ ಥರ ಏನೋ ಒಂಥರ ಖುಷಿ, ನೆಮ್ಮದಿ, ಹಿಂಗೆ ಏನೋ ಒಂಥರ ಅಷ್ಟೇ. ಬೇರೆ ಏನಿಲ್ಲ. ನೋಡೋಣ ಹೇಳು. ಸರಿ ಆಯಿತು ಬಿಡು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಊಟ ಮಾಡಿ ಮಲ್ಕ. ನಾನು ಬೆಳಗ್ಗೆ ಕಾಲ್ ಮಾಡ್ತೀನಿ ಮಚ್ಚ, ಇಲ್ಲಾಂದ್ರೆ ಆಮೇಲೆ ನಾನು ಫ್ರೀ ಆದರೆ ಮಾಡ್ತೀನಿ ಹೇಳು ಮಚ್ಚ. ಸರಿ ಆಯ್ತು, ಇಡ್ಲಾ? ಹಾಂ, ಓಕೆ ಓಕೆ ಓಕೆ, ಬಾಯ್.
ಸರಿ ಆಯ್ತಪ್ಪ, ಇಡು. ನೀನೇನೇನು ಬ್ಯುಸಿ ಇದೆಯೇನೋ ಅದಕ್ಕೆ. ಇಡು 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 ಇಡು.
ನನಗೆ ಗೊತ್ತಾಯ್ತು. ಅವಳು ಬಂದು ನಿಂತ್ಕೊಂಡಿರೋ ನೆರಳು ಇಲ್ಲಿ ಕಾಣಿಸ್ತಾ ಐತೆ. ಕಾಣಿಸಲ್ಲ ಅನ್ಕೊಬಿಟ್ಟವಳೆ. ಅವಳು ಬಂದು ನಿಂತ್ಕೊಂಡಿದ್ದು ನನಗೆ ಗೊತ್ತಾಗಿದೆ.
ಯಾರು ರೀ ಫೋನ್ ಮಾಡಿದ್ದು?
ಏ, ನನ್ನ ಫ್ರೆಂಡ್ ಯಾರೋ ಹಿಂಗೆ ಅವ್ನು ಬೋರ್ ಹಾಕ್ಸಿದ್ನಂತೆ, ನೀರು ಬರ್ಲಿಲ್ವಂತೆ ಮಚ್ಚ, ಹಿಂಗೆ ಆಗ್ಬಿಡ್ತು ಮಚ್ಚ, ಏನು ಮಾಡೋಣ, ಬೇಜಾರಾದಂಗೆ ಆಯಿತು. ನಾನೊಂದು ಲಕ್ಷ ಕೊಟ್ಟಿದ್ದೆ ಹಿಂಗೆ ಸಾಲವಾಗಿ ಇಸ್ಕೊಂಡಿದ್ದೆ, ಮುಂದಿನ ತಿಂಗ್ಳು ಕೊಡ್ತೀನಿ ಅಂತ. ನೀನು ಕೊಟ್ಟಿರೋ ದುಡ್ಡಾಗೆ ಹಾಕಿಸ್ದೆ ನೋಡಿ, ಇವಾಗ ಹಿಂಗಾಯ್ತು, ಏನು ಮಾಡೋಣ ಅಂತ ಒಂಥರ ಬೇಜಾರಾಗಿದ್ದ. ಸುಮ್ಮನೆ ದುಡ್ಡು ಹೋಯ್ತು, ನೀರು ಬೀಳಲಿಲ್ವಲ್ಲಪ್ಪ, ನೀರಾದರೂ ಬಿದ್ದಿದ್ರೆ ಹೆಂಗೋ ಏನಕ್ಕಾದ್ರೂ ಯೂಸ್ ಆಗೋದು ನಾವು ಬೆಳೆ ಪೆಳೆ ಬೆಳೆಯೋಕ್ಕೆ ಅಂತೇಳಿ ಯೋಚನೆ ಮಾಡ್ತಿದ್ದ. ಅದಕ್ಕೆ ನಾನು ಯೋಚನೆ ಮಾಡ್ಬಿಡು ಬಿಡಪ್ಪ, ಏನೋ ಆಗೋದಾಯ್ತು ಅಂತೇಳಿ ಒಂದಿಷ್ಟು ಸಮಾಧಾನ ಮಾಡ್ತಾಯಿದ್ದೆ. ಇನ್ನೇನಿಲ್ಲ, ಇದು ರೆಡಿ ಆದ ಹೋಗೋಣ.
ಹಾಂ, ಹೋಗೋಣ, ರೆಡಿ ಆದೆ. ಇನ್ನೇನು ಹೋಗೋದೇ ಇರೋದು. ಕಾರ್ ತಗೊಳ್ತೀರಾ ಏನು ಸ್ಕೂಟಿ ತಗೊಳ್ತೀರಾ?
ಕಾರಿನ ಏನಕ್ಕೆ ಬಾ, ಸ್ಕೂಟಿಲೇ ಹೋಗಿ ಬರೋಣ. ಇನ್ನೇನು ಮಳೆ ಇಲ್ಲ ಏನಿಲ್ಲ, ಇವತ್ತೇನು ಮೋಡ ಆಗ್ತೈತೆ ಅಂದ್ರೆ ಏನು ಅಷ್ಟು ಜೋರಾಗಿ ಮಳೆ ಬರಲ್ಲ, ಸ್ಕೂಟಿಲೇ ಹೋಗಿ ಬರೋಣ ಬಿಡತ್ಲ. ಕಾರಲ್ಲಿ ಇನ್ನೇನು ಹೊರಗಡೆ ತೆಗಿಯೋದತ್ಲಾಗೆ, ಇನ್ನೇನು ಸಣ್ಣ ಪುಟ್ಟದಕ್ಕೆಲ್ಲ ಇನ್ನೇನು ಕಾರ್ ತೊಗೊಂಡೋಗೋಣ ಬಿಡು, ಸ್ಕೂಟಿಲೇ ಹೋಗಿ ಬರೋಣ. ನನಗೆ ಗೊತ್ತಾಯ್ತಲ್ಲ, ಹೇಗೋ ಮ್ಯಾನೇಜ್ ಮಾಡಿದೆ. ಯಾಕಂದ್ರೆ ಅವಳು ಬಂದು ನಿಂತ್ಕೊಂಡಿರೋ ನೆರಳು ನನಗೆ ಕಾಣಿಸ್ತು ಅಲ್ಲಿ, ಅದಕ್ಕಾಗಿ ನಾನು ಹೆಂಗೋ ಮ್ಯಾನೇಜ್ ಮಾಡಿದೆ. ಅಯ್ಯಪ್ಪ, ನನಗಂತೂ ಭಯ ಆಗ್ಬಿಟ್ಟಿತ್ತು. ಸಡನ್ನಾಗಿ ನಾನು ನಿಮ್ಮ ಮಾತು ನಿಲ್ಲಿಸಿದ್ರು ಅವಳಿಗೆ ಡೌಟ್ ಬರೋದು. ಯಾವ ರೀತಿ ಮ್ಯಾನೇಜ್ ಮಾಡಿದೆ ಅಂತೇಳಿ ನೋಡಿ ನೀವೇನೆ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.